ದಿನಾಂಕ 24-3-2025ರಂದು ಬೆಂಗಳೂರಿನಲ್ಲಿ ಶ್ರೀ ಸರ್ವೇಜನ ಆರ್ಟ್ ಮತ್ತು ಕಲ್ಚರಲ್ ಟ್ರಸ್ಟ್ ಬೆಂಗಳೂರು ಮತ್ತು ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ಬೆಂಗಳೂರು ಇವರ ಆಶ್ರಯದಲ್ಲಿ 8ನೇ ವಾರ್ಷಿಕೋತ್ಸವದ ಸಾಂಸ್ಕೃತಿಕ ಮಹೋತ್ಸವದ ಅಂಗವಾಗಿ ನಾಡಿನ ಏಳಿಗೆಗಾಗಿ ಸಮಾಜದ ಸುಧಾರಣೆಯನ್ನ ಮಾಡುವಂತ ಗಮನ ಹರಿಸಿರುವ, ನಾಡಿನ ಒಳಿತಿಗಾಗಿ ಗಣನೀಯ ಸೇವೆ ಸಲ್ಲಿಸಿದ ಸಾಧಕ ಗಣ್ಯರಿಗೆ ದಿವಂಗತ ಶ್ರೀ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿಯನ್ನ ನೀಡುವ ಮೂಲಕ ಅಭಿನಂದಿಸಲಾಯಿತು. ಹಾಗೂ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕಾರ್ಯಕ್ರಮದ ಆಯೋಜಕರು, ಅಧ್ಯಕ್ಷರು ಹಾಗೂ ಆಗಮಿಸಿದಂತ ಅತಿಥಿಗಳ ಸಹಯೋಗದೊಂದಿಗೆ ದೀಪ ಬೆಳಗೋದ್ರ ಮೂಲಕ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ರಾಷ್ಟ್ರ ಪ್ರಶಸ್ತಿ ವಿಜೇತರಿಗೆ ಪ್ರಶಸ್ತಿ ಪತ್ರಗಳನ್ನು ನೀಡಿ ಗೌರವಿಸಲಾಯಿತು.
ಅನೇಕ ಕಲಾವಿದರನ್ನ ಗುರುತಿಸಿ ಸನ್ಮಾನ ಮಾಡ್ತಿರುವಂಥದ್ದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾದಂತಹ ಕಾರ್ಯಕ್ರಮ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ಈ ಒಂದು 3-4 ವರ್ಷಗಳ ಹಿಂದೆ ಗಂಗಾವತಿಯಲ್ಲಿಯೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರು ಕಾರ್ಯಕ್ರಮ ಮಾಡಿದರು. ಹೀಗೆ ಪ್ರತಿ ವರ್ಷವೂ ಕೂಡ ಒಬ್ಬ ಮಹಿಳೆ ಆಗಿ ತನ್ನ ಒಂದು ಪ್ರತಿಭೆಯನ್ನ ಇಂಥ ಪ್ರಯತ್ನ ಇದೆಯಲ್ಲ, ಛಲ ಬಿಡದೆ ಪ್ರಯತ್ನ ಮಾಡುವುದಿದೆಯಲ್ಲ, ನಿಜವಾಗಲೂ ಅಂತ ಮಹಿಳೆಯ ಕಲಾವಿದೆಗೆ ನೀವೆಲ್ಲ ಒಂದ್ಸಾರಿ ಜೋರಾಗಿ ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕವಾಗಿ ಗೌರವಿಸ್ತೀ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ತಿಳಿಸಿ, ಅದನ್ನೆಲ್ಲ ಮಾರ್ಗದರ್ಶನ ನೀಡುವಂಥವ್ರು ಹಿರಿಯರಾದಂಥ ಇಲ್ಲಿ ಪಕ್ಕದಲ್ಲಿ ಕೂತಿರುವಂಥ ಕೆಂಚಪ್ಪನವರು. ಅವರೆಲ್ಲ ಇದನ್ನೆಲ್ಲ ಮಾರ್ಗದರ್ಶನ ನೀಡ್ತಿರ್ತಾರೆ. ನಿಜವಾಗಲೂ ಬಹಳ ಖುಷಿ ಅನಿಸುತ್ತೆ. 350-400 ಕಿಲೋಮೀಟರ್ದಿಂದ ನಾವು ಬಂದಿದ್ದೀವಿ ಅಂತಂದ್ರೆ ಇಷ್ಟೇನೆ ತಿಳ್ಕೊಳ್ಬೇಕು. ಆ ಯಮ್ಮನಲ್ಲಿರುವಂಥ ಶ್ರದ್ಧೆ ಮತ್ತು ಭಕ್ತಿ, ಅವರಲ್ಲಿರುವಂಥ ಒಳ್ಳೆತನ ಇವತ್ತಿಷ್ಟು ಜನರನ್ನೆಲ್ಲ ಕೂರಿಸಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಚ್ಛೆ ಪಡ್ತೀನಿ. ವೇದಿಕೆಯ ಮೇಲೆ ಒಳ್ಳೆ ಒಳ್ಳೆ ಪ್ರತಿಭಾಗಾರರು, ಬರಹಗಾರರು ಮತ್ತು ಇಲ್ಲಿ ಒಳ್ಳೆ ಚಿಂತಕರು ಇದ್ದಾರೆ, ಒಳ್ಳೆ ವಾಗ್ಮಿಗಳಿದ್ದಾರೆ. ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ಇವತ್ತು ಸೆಲೆಕ್ಟ್ ಮಾಡಿಕೊಂಡು, ಆಯ್ಕೆ ಮಾಡಿಕೊಂಡು ಈ ವೇದಿಕೆಯಲ್ಲಿ ಅವರನ್ನು ಗುರುತಿಸಿ ಸನ್ಮಾನ ಮಾಡ್ತಿರುವಂಥದ್ದು ಬಹಳ ಸಂತೋಷ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ನಾನು ಕೂಡ ವ್ಯಕ್ತಪಡಿಸಿ, ನಮ್ಮೆಲ್ಲರ ಬದುಕಿಗೆ ಶುಭವಾಗಲಿ ಅನ್ನುವಂಥ ಮಾತು ಈ ಸಂದರ್ಭದಲ್ಲಿ ತಿಳಿಸಿ ನನ್ನ ಮಾತುಗಳಿಗೆ ವಿರಾಮಿಸ್ತೀನಿ. ಧನ್ಯವಾದ.
ಸಮಯ ಉದ್ಘಾಟನೆಯ ಸಮಯ. ಉದ್ಘಾಟನೆಯನ್ನು ನೆರವೇರಿಸಲಿಕ್ಕೆ ಪೂಜನೀಯರನ್ನೂ ಸೇರಿದಂತೆ ವೇದಿಕೆ ಮೇಲಿರುವ ಎಲ್ಲ ಅತಿಥಿ ಗಣ್ಯರನ್ನ, ಹಿರಿಯರಾದಂಥ ಪುತ್ತೂರಾಯ ಅವರನ್ನ, ಡಾಕ್ಟರ್ ಕೆಂಚನೂರು ಶಂಕರ್ ಅವರಲ್ಲ, ನಿಮ್ಮೆಲ್ಲರನ್ನ ಸಾಮೂಹಿಕವಾಗಿ ತಾವೆಲ್ಲರೂ ನಿಂತು ಜ್ಯೋತಿ ಬೆಳಗುವ ಮೂಲಕ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ.
ಸಾಂಸ್ಕೃತಿಕ ಸಂಭ್ರಮ ಮತ್ತು ಡಾಕ್ಟರ್ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ವಿದ್ಯುಕ್ತವಾಗಿ ನಮ್ಮ ಎಲ್ಲ ಅತಿಥಿ ಗಣ್ಯರು ಬಹಳ ಪ್ರೀತಿಯಿಂದ ಈಗ ಹೇಳಿದ್ರೆ, ಸಮಾಜವನ್ನ ಅಂಧಕಾರದಿಂದ ಅರಿವಿನೆಡೆಗೆ ಕೊಂಡೊಯ್ಯುವಂತಹ ಒಂದು ಸಾಧನ ಈ ಜ್ಯೋತಿ ಬೆಳಗುವಿಕೆ.
ಇದೇ ರೀತಿ ಎಲ್ಲ ರಾಷ್ಟ್ರ ಪ್ರಶಸ್ತಿ ವಿಜೇತರು ಇನ್ಮುಂದೆಯೂ ಸಹ ಇದೇ ರೀತಿ ನಾಡಿನ ಒಳಿತಿಗಾಗಿ ಮತ್ತಷ್ಟು ಶ್ರಮಿಸಲಿ, ನಾಡಿಗೆ ತಮ್ಮ ಒಳ್ಳೆಯ ಸದ್ಗುಣಗಳ ಧಾರೆ ಎರಿಲಿ ಅಂತ ಮುಂದೆ ಬರುವ ಯುವ ಪೀಳಿಗೆಗೆ ಉತ್ತಮ ಪೀಠಿಕೆಯನ್ನ ನಿರ್ಮಾಣ ಮಾಡಲಿ, ಮುಂದಿನ ಯುವಕರಲ್ಲಿ ಜಿಲ್ಲೆ, ರಾಜ್ಯ, ದೇಶದ ಬಗ್ಗೆ ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡು ಕನ್ನಡ ನಾಡು, ನುಡಿ, ಜಲ, ಭಾಷೆ, ಸಂಸ್ಕೃತಿ ಹೀಗೆ ಹತ್ತಾರು ವಿಷಯಗಳಲ್ಲಿ ಯುವ ಪೀಳಿಗೆ ತಮ್ಮನ್ನ ತಾವು ಎತ್ತಿ ಹಿಡಿದು ಮತ್ತೊಬ್ಬರಿಗೆ ಮಾರ್ಗದರ್ಶನ ನೀಡುವಂತೆ ಬೆಳೆಯುತ್ತಾ ಅವರಿಗೆ ಉತ್ತಮ ಪ್ರೇರಣೆಯಾಗಬೇಕು ಅಂತ ತಿಳಿಸಲಾಯಿತು.
ಮಹಾಸ್ವಾಮಿಗಳ ಹಾಗೂ ದಿಗ್ಗಜರಂತೆ ಕೂತ್ಕೊಳ್ಳುವಂತ ಸೌಭಾಗ್ಯ ನನ್ನ ಪಾಲಿಗೆ ಬಂದದ್ದು ಬರೀ ಭಾಗ್ಯ ಅಲ್ಲ, ಸೌಭಾಗ್ಯ ಅಂತ ತಿಳ್ಕೊಂಡಿದ್ದೇನೆ. ಹಾಗೆಂತ ಸ್ವರ್ಗಕ್ಕೆ ಹೂವೊಂದು ಏರಿದಾಗ ಹೂವಿನ ಜೊತೆ ನಾರೂ ಸೇರಿ ಹೋಯಿತಂತೆ ಎಂದು ಹೇಳಬಾರದಂತೆ. ಯಾಕೆಂದರೆ ಸ್ವರ್ಗಕ್ಕೆ ಹೋದ ಹೂವು ಅದು ಕೆಲವು ದಿನಗಳಲ್ಲಿ ಬಾಡಿ ಮತ್ತೆ ಕೆಳಗೆ ಬಿದ್ದು ಬಿಡುತ್ತೆ. ಸ್ವರ್ಗದಲ್ಲಿ ಉಳಿದು ಬರೀ ನಾರು ಮಾತ್ರ. ಬಂಧುಗಳೇ, ಕಾರ್ಯಕ್ರಮವನ್ನ ನಾವು ಜ್ಯೋತಿ ಬೆಳಗಿಸಿ ನಮ್ಮ ಸಂಪ್ರದಾಯದಂತೆ ಆರಂಭಿಸಿದ್ದೆ. ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು ಕಾಲೇಜಿಗೆ. ಆಗ ಒಬ್ಬ ಹುಡುಗ ಕೇಳಿದ, ಸರ್ ಸುಮ್ಮನೆ ಅಷ್ಟೊಂದು ಎಣ್ಣೆ, ಆ ಬತ್ತಿ, ಆ ದೀಪ ಅದೆಲ್ಲ ಯಾಕೆ ಬೇಕು? ಒಂದು ಬಲ್ಬ್ ತಂದ್ಬಿಟ್ಟು ಸ್ವಿಚ್ ಆಫ್ ಮಾಡಿದ್ರೆ ಬೆಳಕು ಬಂದ್ಬಿಡುತ್ತಲ್ಲ, ಎಲೆಕ್ಟ್ರಿಕ್ ಬಲ್ಬ್ ಸಾಕಲ್ಲ ಅಂತ ಕೇಳಿದ. ನನಗೆ ಒಂದ್ಸಲ ಹೌದು ಅಂತ ಅನಿಸ್ತು. ಆದ್ರೂ ನನ್ನ ಗುರುಗಳನ್ನು ಕೇಳಿದೆ, ಸರ್ ಈ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಆರಂಭಿಸುವ ಉದ್ದೇಶ ಏನು ಅಂತ. ಅವರು ಹೇಳಿದ್ರು, ಇದಕ್ಕೊಂದು ಆಧ್ಯಾತ್ಮಿಕ ಹಿನ್ನೆಲೆ ಇದೆ ಅಂತ. ಇದು ಎಲ್ಲರೂ ತಿಳ್ಕೊಳ್ಬೇಕಾದಂತ ವಿಷಯ. ಸ್ಪಿರಿಚುವಲ್ ಸಿಗ್ನಿಫಿಕೆನ್ಸ್ ಅದಕ್ಕೆ ಇದೆ ಅಂತಂದ್ರು. ನಾನು ಏನು ಅಂತ ಕೇಳಿದೆ. ಅದಕ್ಕೆ ಅವರು ಹೇಳಿದ್ರು, ನೋಡಪ್ಪ, ಜ್ಯೋತಿ ಅಂದರೆ ಜ್ಞಾನದ ಸಂಕೇತ, ಜೀವದ ಸಂಕೇತ, ಜೀವನದ ಸಂಕೇತ, ಬದುಕಿನ ಸಂಕೇತ, ಭರವಸೆಯ ಸಂಕೇತ. ಆ ಜ್ಯೋತಿ ಬೆಳಗ್ತಾ ಇದ್ದ ಹಾಗೆ ಜ್ಞಾನ ವೃದ್ಧಿ ಆಗುತ್ತೆ. ಆದ್ರೆ ಜ್ಞಾನ ವೃದ್ಧಿ ಆಗಬೇಕಾದರೆ ನಮ್ಮೊಳಗಿನ ಅಹಂ ಅದು ಸುಟ್ಟು ಹೋಗಬೇಕು. ಆ ಬತ್ತಿ ಇದೆ ಅಲ್ಲ, ಅದು ಅಹಂನ ಸಂಕೇತ. ಆ ಎಣ್ಣೆ ಇದೆ ಅಲ್ಲ, ಅದು ಅಜ್ಞಾನದ ಸಂಕೇತ. ಎಂತ ಅದ್ಭುತವಾದ ಕಲ್ಪನೆ! ಅಜ್ಞಾನದ ಸಂಕೇತ. ಆ ಜ್ಞಾನ ಬೆಳಗುತ್ತಾ ಇದ್ದಂತೆ ನನ್ನೊಳಗಿನ ಅಹಂ, ಅಹಂಕಾರ ಅದು ಸುಟ್ಟು ಚೋಟದ್ದಾಗುತ್ತಾ ಹೋಗುತ್ತೆ. ನನ್ನೊಳಗಿನ ಅಜ್ಞಾನ ಆ ಎಣ್ಣೆಯಂತೆ ಕರಗಿ ಕರಗಿ ನೀರು ಕರಗಿ ಹೋಗುತ್ತೆ. ಅದಕ್ಕೋಸ್ಕರ ನಾವು ಭಾರತ ಸಂಸ್ಕೃತಿಯಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಆರಂಭಿಸಬೇಕು ಅಂತ ಅದ್ಭುತವಾಗಿ ಮಾತನ್ನ ಹೇಳಿ. ಅದೊಂದು ವಿಷಯ ತಿಳಿಯದವರಿಗೆ ತಿಳಿದ ವಿಷಯ. ಎರಡನೇದು, ನಮ್ಮ ವೆಂಕಟರಾಜು ಎಲ್ಲಿದೆ ಸರ್?
ಬನ್ನಿ, ಸೊಗಸಾಗಿ ಮಾತಾಡ್ತೀರಿ, ತುಂಬಾ ಚೆನ್ನಾಗಿ ನಿರೂಪಣೆ ಮಾಡ್ತಾರೆ ನೀವು ಖಂಡಿತ. ಬನ್ನಿ, ಅದು ಎಲ್ಲ ಕಡೆ ಹೀಗೆ ಆಗೋಲ್ಲ. ನಾನು ತುಂಬಾ ಕಡೆ ಹೋಗ್ತೇನೆ, ಕೆಲವು ಕಡೆ ಮೊನ್ನೆಲ್ಲ ಹೋಗಿದ್ದೆ, ಪಾಪ ನಿರೂಪಣೆ ಮಾಡುವವರು ಪುತ್ತೂರಾಯ ಸೊಗಸಾಗಿ ಮಾತಾಡ್ತಾರೆ, ಗಂಭೀರ ಚಿಂತನೆಗಳಿಗೆ ತಿಳಿ ಹಾಸ್ಯವನ್ನು ಬೆರೆಸಿ ನಮ್ಮ ಬೀಚಿ ತರ, ಪಾಪ ಬೀಚಿ ಸತ್ತು ಹೋಗ್ಬಿಟ್ರು, ತೀರ್ಕೊಂಡ್ರು, ನೆಕ್ಸ್ಟ್ ಇವರೇ ಮೇಲಕ್ಕೆ ಕಳಿಸಿದ್ರು. ಇನ್ನೊಂದು ಕಡೆ ಇದೆಲ್ಲ ನಡೆದ ಘಟನೆಗಳು. ಯಾವುದೋ ಶ್ರೀ ಸಂಘದವರು ಅವ್ರು ಹೇಳಬೇಕಾಗಿದ್ದು ಪುತ್ತೂರಾಯ ತುಂಬಾ ಬಿಸಿ ಇರ್ತಾರೆ, ಆದ್ರೂ ಕೂಡ ನಾವು ಅವರ ಮನೆಗೆ ಹೋಗಿ ಅವರನ್ನ ಬಲವಂತ ಮಾಡಿ ಕರ್ಕೊಂಡು ಬಂದಿದ್ದೇವೆ ಅಂತ ಹೇಳುವುದಕ್ಕೆ ಬದಲು ಆ ಶ್ರೀ ಸಂಘದವರು ಪುತ್ತೂರಾಯ ತುಂಬಾ ಬಿಸಿ ಇದ್ದಾರೆ, ಆದ್ರೂ ಕೂಡ ನಾವು ಅವರ ಮನೆಗೆ ಹೋಗಿ ಅವರನ್ನ ಬಲಾತ್ಕಾರ ಮಾಡಿ ಕರ್ಕೊಂಡು ಬಂದಿದ್ದೇವೆ ಅಂತ ಅಂದ್ರು. ಕನ್ನಡದ ಕೊಲೆ. ಇನ್ನೊಂದು ಕಡೆ ಪಾಪ ಯಾವ್ದು ಹುಡುಗಿ ನನಗೆಲ್ಲ ಅನುಭವಗಳು ಇವರು ಹೇಳಿದಾಗೆ ಮುತ್ತು ಮುತ್ತು ಅಂತ ಹೇಳಿದ್ರಲ್ಲ, ಆ ಹುಡುಗಿ ಪಾಪದ ಹೆಸರು, ನಾವು ದಕ್ಷಿಣ ಕನ್ನಡ ಪುತ್ತೂರಿನವರು, ಹಾಗೆ ಪುತ್ತೂರು ರಾಯರ್ ಪುತ್ತೂರು ರಾಯರ್ ಅಂತ ಇಟ್ಟಿದ್ದಾರೆ. ಆ ಹುಡುಗಿ ಪುತ್ತೂರಾಯ ಮುತ್ತೂರಾಯ ಅಂತ ಹೇಳಿಲ್ಲ, ಮುತ್ತೂರಾಯ ಅಂತ ಹೇಳಿಲ್ಲ. ಆಕೆ ತಪ್ಪಿ ಬಿಟ್ಟು ನಮ್ಮ ಪ್ರೀತಿಯ ಮುತ್ತೂರಾಯರು ಮುತ್ತೂರಾಯರು ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ನನಗೆ ಕೇಳಿ ಕೇಳಿ ಬೇಜಾರಾಯಿತು. ನಾನು ಹೇಳಿದೆ, ಇಲ್ಲಪ್ಪ ನಾನು ನಿಮ್ಗೆಲ್ಲ ಪುತ್ತೂರಾಯ, ನಾನು ನನ್ನ ಹೆಂಡತಿಗೆ ಮಾತ್ರ ಮುತ್ತೂರಾಯ ಅಂತ ಅಂದೆ. ಹಾಗೆ ಹೇಳಲಿಕ್ಕೆ ಎರಡು ಕಾರಣ ಇತ್ತು. ಒಂದು, ನನ್ನ ಹೆಂಡತಿ ಎದುರಿಗೆ ಕೂತ್ಕೊಂಡಿದ್ದು, ಅವಳಿಗೆ ಭಾಷಣದಲ್ಲಾದ್ರೂ ಹೀಗೆ ಹೇಳಿದ್ರಲ್ಲ, ಇರ್ಲಿ, ಹಾಗಾಗಿಲ್ಲ, ಚೆನ್ನಾಗಿ ಪರಿಚಯ ಮಾಡಿದ್ದಾರೆ. ಇನ್ನೊಂದು ಕಡೆ ಪಾಪ ಯಾರು ಪರಿಚಯ ಮಾಡ್ಬೇಕಿತ್ತು ಅವ್ರು ನನ್ನ ಪರಿಚಯನೇ ಇರಲಿಲ್ಲ. ಈಗ ನನ್ನಲ್ಲಿ ಕೊಡ್ಲಿಕ್ಕೆ ಅಧಿಕಾರ ಇಲ್ಲ, ಅಂತಸ್ತು ಇಲ್ಲ, ಸೊತ್ತು ಇಲ್ಲ, ಸಂಪತ್ತು ಇಲ್ಲ ಅಂತ ಹೇಳ್ಬೇಡಿ. ಪ್ರೀತಿ ಇದೆ ಅಲ್ಲ, ವಿಶ್ವಾಸ ಇದೆ ಅಲ್ಲ, ಸ್ನೇಹ ಇದೆ ಅಲ್ಲ, ಪ್ರೀತಿಯಿಂದ ನಡೆದಿದೆ ಈ ಕಾರ್ಯಕ್ರಮ. ಲಕ್ಷಿತ ಅವರಿಗೆ ಒಂದು ಅಭಿನಂದನೆಗಳು. ನೆಕ್ಸ್ಟ್ ಪ್ರಶಸ್ತಿ ಪುರಸ್ಕಾರ, ಅದು ಕೂಡ ಯಾರಿಗೆ? ಎಲೆಮರೆಯ ಕಾಯಿಗಳಿಗೆ. ಅದು ಬಹಳ ವಿಶೇಷವಾಗಿದೆ. ನಮ್ಮ ಒಂದು ದೇಶದ ದುರಂತ ಏನು ಸರ್ ಗೊತ್ತ ನಿಮಗೆ? ಎಷ್ಟೋ ಕಡೆ ಅವಕಾಶ ಇದ್ದವರಿಗೆ ಪ್ರತಿಭೆ ಇಲ್ಲ, ಪ್ರತಿಭೆ ಇದ್ದವರಿಗೆ ಅವಕಾಶ ಇಲ್ಲ, ಯೋಗ್ಯತೆ ಇದ್ದವರಿಗೆ ಯೋಗ ಇಲ್ಲ, ಯೋಗ ಇದ್ದವರಿಗೆ ಯೋಗ್ಯತೆ ಇಲ್ಲ. ಯಾರ್ಯಾರು ಎಲ್ಲೆಲ್ಲಿ ಇರಬಾರ್ದೋ ಅಲ್ಲಲ್ಲಿ ಅವ್ರು ತೋರ್ಕೊಂಡಿದ್ದಾರೆ, ಸೇರ್ಕೊಂಡಿದ್ದಾರೆ. ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕು ಅವರೆಲ್ಲ ಇಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ನಾನು ಎದೆ ಮುಟ್ಟಿ ಹೇಳ್ತಾ ಇದ್ದೇನೆ, ಏನಂದ್ರೆ ನಮ್ಮ ದೇಶದಲ್ಲಿ ಜಾತಿ ಮತ ಎಲ್ಲ ದೂರ ಇಟ್ಟು ವ್ಯಕ್ತಿಯ ಪ್ರತಿಭೆಯನ್ನು ಮಾತ್ರ ಹುಡುಕಿ, ಅದನ್ನ ಹುಡುಕಿ ಹುಡುಕಿ ಅವನಿಗೆ ಪುರಸ್ಕರಿಸುವುದಕ್ಕೆ ಮಾಡಿದ್ರೆ ದೇಶದ ಪ್ರಗತಿ ಆಗುತ್ತೆ. ಅದು ಇವತ್ತು ಕೆಲಸ. ಇವತ್ತು ಇವರು ಜಾತಿ ನೋಡಿಲ್ಲ ಸರ್. ಜಾತಿ ನಮ್ಮ ಆಯ್ಕೆ ಅಲ್ಲದ ವಿಷಯ. ಯಾವ ಜಾತಿಯಲ್ಲಿ ಹುಟ್ಟಬೇಕು, ಯಾವ ದೇಶದಲ್ಲಿ ಹುಟ್ಟಬೇಕು, ಯಾವ ಹೆತ್ತವರಿಗೆ ಮಕ್ಕಳಾಗಿ ಹುಟ್ಟಬೇಕು, ನಾವು ಯಾರು ಅರ್ಜಿ ಹಾಕೊಂಡಿದ್ದೀವಿ.
ನಮ್ಮ ಅಪ್ಪ ಸೇರಿದ ಜಾತಿ ನಾನು ಸೇರ್ಕೊಂಡು ಬಿಟ್ಟೆ, ಅವರಪ್ಪ ಸೇರಿದ ಅವನು ಸೇರ್ಕೊಂಡು ಬಿಟ್ಟ, ನಮ್ದೇ ತಪ್ಪಿದೆ ಇಲ್ಲಿ? ಇಲ್ವಲ್ಲ? ಅದಕ್ಕೋಸ್ಕರ ಜಾತಿ ಅನ್ನೋದು ಮಾನವ ನಿರ್ಮಿತ. ನಮಗಿರೋದು ಒಂದೇ ಜಾತಿ, ಮಾನವ ಜಾತಿ, ಒಂದೇ ಮತ ಮನುಜ ಮತ, ಒಂದೇ ಕುಲ ಮನುಜ ಕುಲ, ಒಂದೇ ಧರ್ಮ ಮಾನವ ಧರ್ಮ. ಪತಿತಂ ಪತಂತಂ ಪತಿಷ್ಯಂತಂ ಯ ಉತ್ತರತಿ ಸ ಧರ್ಮ. ಧರ್ಮದ ಅತಿ ದೊಡ್ಡ ವ್ಯಾಖ್ಯಾನ. ಪತಿತಂ ಅಂದ್ರೆ ಕೆಳಗೆ ಬಿದ್ದವನನ್ನು, ಪತಂತಹ ಧರ್ಮ ನಮ್ದು. ಜಾತಿ ಇದೆ ಸರ್, ನಾವು ಯಾರು ಗೋಮೂರ್ತಿಗಳಲ್ಲ. ನಮಗೊಂದು ಜಾತಿ ಇದೆ, ಇದ್ರೆ ಇದ್ಕೊಳ್ಳಿ ಬಿಡಿ. ರಕ್ಷಿತ ನೀವು ಸಹ ಕೇಳ್ಬೇಕಿದೆ ನಮ್ಮ ಮಾತನ್ನ. ಪ್ಲೀಸ್, ಜಾತ್ರೆ ಇದೆ ಇದ್ಕೊಳ್ಳಿ ಬಿಡಿ. ಯಾವ ರೀತಿ ನಾವು ದೇವಸ್ಥಾನದ ಒಳಗೆ ಹೋಗುವಾಗ ನಾವು ಚಪ್ಪಲಿಯನ್ನು ಹೊರಗೆ ಬಿಟ್ಟು ಹೋಗ್ತೇವೋ ಅದೇ ರೀತಿಯಲ್ಲಿ ಸರ್ ಪ್ರಾಣ ಹೋಗುವ ಸಂದರ್ಭ ಬಂದರೆ ಬ್ರಾಹ್ಮಣರ ರಕ್ತ ದಲಿತರಿಗೂ ಆಗುತ್ತೆ, ದಲಿತರ ರಕ್ತ ಬ್ರಾಹ್ಮಣರಿಗೂ ಆಗುತ್ತೆ ಅಲ್ವಾ? ಭಟ್ರ ರಕ್ತ ಶೆಟ್ಟರಿಗೂ ಆಗುತ್ತೆ, ಶೆಟ್ಟರ ರಕ್ತ ಭಟ್ರಿಗೂ ಆಗುತ್ತೆ ಅಲ್ವಾ? ಆ ಕಾರಣಕ್ಕಾಗಿ ಜಾತಿ ಅನ್ನುವುದು ಮಾನವ ನಿರ್ಮಿತ. ಅದಕ್ಕೆ ನಾವು ಹೆಚ್ಚಿನ ಬೆಲೆಯನ್ನು ಕೊಡಬೇಕು ದೇಶದ. ಈ ಹಿನ್ನೆಲೆಯಲ್ಲಿ ನನಗೆ ಬಹಳ ಸಂತೋಷ ಕೊಟ್ಟ ವಿಷಯ ಎಂದರೆ, ಜಾತಿ ಮತ ಭೇದ ಭಾವವಿಲ್ಲದೆ ಎಲೆಮರೆಯ ಕಾಯಿಗಳ ರಾಜ್ಯದಾದ್ಯಂತ ಹುಡುಕಿ ಹುಡುಕಿ ಅವರಿಗೊಂದು ಅವಕಾಶ ಮಾಡಿಕೊಡ್ತಾ ಇದ್ದಾರಲ್ಲ, ಅದು ನಿಜವಾಗಿ ಒಂದು ದೊಡ್ಡ ದೇವರ ಕೆಲಸ, ದೊಡ್ಡ ಸಮಾಜ ಸೇವೆ. ನಾವು ಸಮಾಜ ಸೇವೆಯನ್ನು ಮಾಡಬೇಕು. ಇಡೀ ಕಾರ್ಯಕ್ರಮದ ಉದ್ದೇಶ ಇದು ಒಂದು ಸಮಾಜ ಸೇವೆ ರಕ್ಷಿತ ಅವರು ಮಾಡ್ತಾ ಇರುವಂತದ್ದು. ಒಂದು ಪ್ರಶ್ನೆ, ಸಮಾಜ ಸೇವೆಯನ್ನು ನಾವು ಯಾಕೆ ಮಾಡಬೇಕು? ಗುಣ ಇದೆ ಸಮಾಜದಲ್ಲಿ, ಯಾವತ್ತು ತಗೊಂಡಿದ್ದು ಪಡೆದಿದ್ದು ಜಾಸ್ತಿ, ಕೊಟ್ಟಿದ್ದು ಕಡಿಮೆ. ನಾ ದೀಪವನ್ನು ಹಚ್ಚಿದವಲ್ಲ, ಆ ದೀಪ ಹಚ್ಚಿದವರು ಮಾಡಿದವರು ನಾವಲ್ಲ, ಆ ಎಣ್ಣೆ ಮಾಡಿದವರು ನಾವಲ್ಲ, ಆ ದೀಪ ಬೆಳೆದವರು ನಾವಲ್ಲ, ಹತ್ತಿ ಮಾಡಿದವರು ನಾವಲ್ಲ, ಹತ್ತಿ ಮಾತ್ರ. ಆ ಕಾರಣಕ್ಕಾಗಿ ಯಾವ ರೀತಿ ನಾವು ಸರ್ಕಾರಕ್ಕೆ ಪಡೆದ ಸೌಕರ್ಯ ಸೌಲಭ್ಯಗಳಿಗೆ ಸರ್ಕಾರಕ್ಕೆ ಟ್ಯಾಕ್ಸ್ ಕೊಟ್ಟಕ್ಕಂತೆ ನಾವು ಸಮಾಜಕ್ಕೆ ಕೊಡುವ ದೊಡ್ಡ ಟ್ಯಾಕ್ಸ್ ಅಂದ್ರೆ ಅದು ಸಮಾಜ ಸೇವೆ. ಅದಕ್ಕೆ ಸಮಾಜ ಸೇವೆಯೇ ಸದಾಶಿವ ಸೇವೆ, ಮಾನವ ಸೇವೆ ಮಾಧವ ಸೇವೆ, ಜನ ಸೇವೆ ಜನಾರ್ದ ಸೇವೆ ಅಂತ ಹೇಳಿ ಆ ಕಾರಣಕ್ಕಾಗಿ ಅದನ್ನು ಮಾಡಬೇಕು. ಆದರೆ ಸಮಾಜ ಸೇವೆ ಮಾಡುವಾಗ ಎರಡು ಮೂರು ನಿರ್ಬಂಧಗಳಿವೆ. ಅದಕ್ಕೊಂದು ಎರಡು ಕಂಡೀಷನ್ಸ್. ನಂಬರ್ 1, ಸಮಾಜ ಸೇವೆಯನ್ನು ಯಾರಿಗೆ ಮಾಡಬೇಕು? ದಾನಗಳನ್ನು ಯಾರಿಗೆ ಮಾಡಬೇಕು? ಸತ್ಪಾತ್ರರಿಗೆ ಮಾಡಬೇಕು, ಅಪಾತ್ರರಿಗೆ ಮಾಡಬಾರ್ದು. ಅದು ಒಂದು. ಆಮೇಲೆ ಸಕಾಲದಲ್ಲಿ ಮಾಡಬೇಕು, ಅಕಾಲದಲ್ಲಿ ಮಾಡಬಾರ್ದು. ಎರಡು. ಮೂರನೇ, ಸಂತೋಷವಾಗಿ ಮಾಡಬೇಕು. ಕೊಟ್ಟ ಮೇಲೆ ಕೊರಗಬಾರದು, ಮರುಗಬಾರದು. ಮಾಡಿದಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ಅದು ಬಸವಣ್ಣನ ನುಡಿ ಅಲ್ವಾ? ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜ ಗುಣ ಒಳ್ಳೊಡೆ ಕೂಡಲ ಸಂಗಮ ದೇವ ಎಲ್ಲರ ಕಿರ್ಪದಯ್ಯ ಅಂತ ಬಸವಣ್ಣ ಹೇಳಿದ್ದಾರೆ. ಸಂತೋಷದಿಂದ ಮಾಡಿ. ಇದನ್ನು ನಮ್ಮ ಮಹಾ ನಾವು ಎಲ್ಲ ಹೋಮದ ಅಲ್ಲ ಕೊಟ್ಟರೆ, ಹೋಮದ ಕೊನೆಯಲ್ಲಿ ನಾವು ಹೇಳ್ತೇವೆ ಇದನ್ನು ನಮಃ, ಇದು ನನಗೆ ಇನ್ನು ಮುಂದೆ ನನಗೆ ಸೇರಿದ್ದಲ್ಲ ಅಪ್ಪ ನಿನಗೆ ಅಂತ ಕೊಟ್ಟು ಭಾವನೆ ಮಾಡ್ತಾ ಇದ್ದೀವಿ. ಆ ರೀತಿಯಲ್ಲಿ ಮಾಡಬೇಕು. ಹಾಗೆ ಉಪಯೋಗಿ ವಸ್ತುವನ್ನೇ ಮಾಡಬೇಕು, ಕೊಡಬೇಕು. ನಾವು ಗೊಟ್ಟೊಮ್ಮೆ ಕೊಟ್ಟು ಗೋದಾನ ಮಾಡಿ ಅಂತ ಹೇಳ್ಬಾರ್ದು.
ಆಮೇಲಿಂದ ಹಂಗಿಸಿ ಹಂಗಿಸಿ ಕೊಡಬಾರ್ದು, ಸತಾಯಿಸಿ ಸತಾಯಿಸಿ ಕೊಡಬಾರ್ದು. ಆಗ ಬಾ, ಈಗ ಬಾ, ಹೋಗಿ ಬಾ, ನಾಳೆ ಬಾ ಎನ್ನದೆ ಕೂಡಲೇ ಕೊಡುವ ಒಂದು ದಾನ ಹೊನ್ನಾಗದೆ ಇರುವುದು ಸರ್ವಜ್ಞ ಅಂತ ಮಾಡಬೇಕು. ಆಮೇಲಿಂದ ಮಿಕ್ಕಿದ್ದನ್ನ ಕೊಡಬಾರ್ದು, ಮಿಗಿಸಿ ಕೊಡಬೇಕು. ಉಳಿದದ್ದನ್ನ ಕೊಡಬಾರ್ದು, ಉಳಿಸಿ ಕೊಡಬೇಕು. ದೇವರು ಕೊಟ್ಟನ್ನು ಕೊಡ್ಬೇಕು, ಅವನು ಎಲ್ಲಿ ಕೂಡ ಹೆಸರು ಬರ್ಕೊಂಡಿಲ್ವಲ್ಲ. ಆಮೇಲಿಂದ ಅಧರ್ಮದಲ್ಲಿ ಅನ್ಯಾಯದಲ್ಲಿ ಮಾಡಿದ ಹಣವನ್ನು ಮಾಡುವುದು ದಾನ ಅಲ್ಲ. ಸತ್ಪಾತ್ರದ ಸತ್ ಸತ್ ನ್ಯಾಯಸಮ್ಮತವಾಗಿ ಮಾಡಿದ ಹಣದಿಂದ ದಾನ ಮಾಡೋದು ವಿಶೇಷ.
ಇನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಅತಿಥಿಗಳ ಮನೋರಂಜನೆಗಾಗಿ ಚಲನಚಿತ್ರ ಗೀತೆಗಳನ್ನ ಹಾಡಿ ಮನರಂಜನೆಯನ್ನ ನೀಡಲಾಯಿತು. ಎಲ್ಲ ರಾಷ್ಟ್ರ ಪ್ರಶಸ್ತಿ ವಿಜೇತರು ಈ ಒಂದು ಕಾರ್ಯಕ್ರಮದ ಆಯೋಜಕರಿಗೆ ಅಭಿನಂದನೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹೆಮ್ಮೆಯ ಸುಪುತ್ರ, ಕರ್ನಾಟಕ ಪವರ್ ನ್ಯೂಸ್ ಒನ್ ಸುದ್ದಿ ವಾಹಿನಿಯ ಸಂಪಾದಕರೂ ಆದ ಜೆಬಿ ದೇವೇಂದ್ರ ಕುಮಾರ್ ಇವರು ಶ್ರೀ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ರಾಷ್ಟ್ರ ಪ್ರಶಸ್ತಿ ಪಡೆದು ಮರಳಿ ತಮ್ಮ ರಾಣೆಬೆನ್ನೂರು ನಗರಕ್ಕೆ ವಾಪಸ್ ಬರುವಾಗ ಹರಿಹರ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ನಿರ್ದೇಶಕರು ಜೆಬಿ ದೇವೇಂದ್ರ ಕುಮಾರ್ ಅವರಿಗೆ ಸನ್ಮಾನ ಮಾಡಿ ಗೌರವಿಸಿದರು.
ಆರ್ಟ್ ಮತ್ತು ಕಲ್ಚರಲ್ ಟ್ರಸ್ಟ್ ಹಮ್ಮಿಕೊಂಡಿರುವ 8ನೇ ವರ್ಷದ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ಕೆಂಗಲ್ ಹನುಮಂತಯ್ಯ ಸದ್ಭಾವನಾ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡಮಾಡುವ ಮೂಲಕ ಅತಿಥಿ ಗಣ್ಯರಿಗೆ ಗೌರವ ಸಮರ್ಪಣೆಯನ್ನು ಮಾಡಲಾಗ್ತದೆ.
ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಕಾರ್ಯಕರ್ತರು, ಆಮೇಲೆ ನಮ್ಮ ಸದಸ್ಯರು ದೇವೇಂದ್ರಪ್ಪ ಅಂತ ಹೇಳಿ ಬೆಂಗಳೂರಲ್ಲಿ ರಾಷ್ಟ್ರ ಮಟ್ಟದ ಪ್ರಶಸ್ತಿ ಪುರಸ್ಕಾರ ಮಾಡ್ಕೊಂಡ್ ಬಂದಿದ್ದಾರೆ. ಇವರಿಗೆ ನಾವು ಹರಿಹರದಿಂದ ಸಂಘಟನೆ ವತಿಯಿಂದ ಒಂದು ಸನ್ಮಾನ ಮಾಡಿದ್ದೀವಿ. ಇವರು ಸುಮಾರು ಪುಸ್ತಕಗಳನ್ನು ಬರೆದು, ಆಮೇಲೆ ಕಥೆಗಳನ್ನು ಬರೆದು, 4,500 ಕವಿತೆಗಳನ್ನು ಬರೆದು, ಅದರಲ್ಲಿ ಅದಕ್ಕೋಸ್ಕರ ಇವ್ರಿಗೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಟ್ಟಾರೆ, ರಾಷ್ಟ್ರ ಮಟ್ಟದ ಪ್ರಶಸ್ತಿ ಕೊಟ್ಟಿದ್ದಾರೆ. ನಮ್ಮ ಎಲ್ಲರ ಧ್ವನಿ ಸಂಘಟನೆ ಪರವಾಗಿ ನಾವು ಕೃತಜ್ಞತೆಯನ್ನು ಹೇಳ್ತಾ ಅಭಿನಂದನೆ ಹೇಳ್ತೀವಿ.
ಹಾಗೂ ಇದೇ ರೀತಿ ಇನ್ನು ಹೆಚ್ಚಿನ ರೀತಿಯ ಸಮಾಜ ಸೇವೆ ಕಾರ್ಯಗಳನ್ನು ನಿರ್ವಹಿಸಿ ಇನ್ನು ಹೆಚ್ಚು ಹೆಚ್ಚು ಪ್ರಶಸ್ತಿಗಳನ್ನು ನಿಮ್ಮ ಮುಡಿಗೇರಿಸಿಕೊಳ್ಬೇಕೆಂದು ಹರಸಿದ್ರು. ಕ್ಯಾಮರಾಮ್ಯಾನ್ ಹಜರತ್ ಅಲಿ ಜೊತೆ ವರದಿ L Tippesh, Karnataka Power News 1, Harihara.